ನಮಸ್ಕಾರ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ದರೂರು ಗ್ರಾಮದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಪ್ರತಿಷ್ಠಾಪಿಸಲಾಗಿದ್ದ ಏಳನೇ ವರ್ಷದ ಗಣೇಶನನ್ನ ಅದ್ಧೂರಿಯಾಗಿ ವಿಸರ್ಜನೆ ಮಾಡುವುದರ ಜೊತೆ ಜೊತೆಗೆ ಶ್ರೀ ವೀರಭದ್ರೇಶ್ವರ ಜಯಂತಿಯನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಹೌದು, ಗಣೇಶ ಚತುರ್ಥಿಯ ಹಬ್ಬದಂದು ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿ ವಿಸರ್ಜನಾ ಕಾರ್ಯಕ್ರಮ ಐದನೇ ದಿನವಾದ ಇಂದು ದರೂರು ಗ್ರಾಮದಲ್ಲಿ ಬಲು ಜೋರಾಗಿ ನಡೆಯಿತು. ವೀರಗಾಸೆ, ಡೊಳ್ಳು, ತಮಟೆ ಮತ್ತಿತರ ವಾದ್ಯ ಮೇಳದೊಂದಿಗೆ ವಿಸರ್ಜನಾ ಪ್ರಕ್ರಿಯೆ ಪೂರ್ಣಗೊಳಿಸಲಾಯಿತು. ಸಂಪ್ರದಾಯಬದ್ಧವಾಗಿ ಗಣೇಶನಿಗೆ ಕೊನೆಯ ಪೂಜೆ ಮಾಡಿ ವಿಘ್ನಗಳನ್ನೆಲ್ಲ ದೂರ ಮಾಡು ಗಣಪ ಎಂದು ಗ್ರಾಮಸ್ಥರು ಬೇಡಿಕೊಂಡು ಗಣೇಶನನ್ನ ವಿಸರ್ಜಿಸಿದ್ರು. ವಿಸರ್ಜನಾ ಮೆರವಣಿಗೆಯಲ್ಲಿ ಸಾಂಸ್ಕೃತಿಕ ಕಲಾ ತಂಡಗಳು ಮೆರಗು ತಂದ್ವು. ಈ ಕಾರ್ಯಕ್ರಮದಲ್ಲಿ ವೀರಭದ್ರ ದೇವಾಲಯದ ಅರ್ಚಕರಾದ ವೀರೇಶಯ್ಯ ಸ್ವಾಮಿ ಮತ್ತು ವೀರಗಾಸೆ ಕಲಾವಿದರಾದ ಎಂ ಕಿರಣ್, ಕುಮಾರಸ್ವಾಮಿ, ಮಲ್ಲೇಶ್ ಭದ್ರಕಾಳಿ, ಹೂವಿನ ಹಡಗಲಿ, ನಾಗರಾಜ ಸ್ವಾಮಿ ಮತ್ತು ಸಿ ವೀರೇಶ್ ಗೌಡ ದರೂರು, ಕೊಟ್ಟೂರು ಸ್ವಾಮಿಗಳು ಪುರುಷೋತ್ತಮ ಗೌಡ ದರೂರು ಹಾಗೂ ಊರಿನ ಸದ್ಭಕ್ತರಿಂದ ನೆರವೇರಿಸಲಾಯಿತು. Rangabhoomi news Ballari, nine four eight one nine four one triple nine. Shri Veerabhadreshwara ಜಯಂತಿಯನ್ನ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಹೌದು, ಗಣೇಶ ಹೌದು ಗಣೇಶ ಚತುರ್ಥಿಯ ಹಬ್ಬದಂದು ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿ ವಿಸರ್ಜನಾ ಕಾರ್ಯಕ್ರಮ ಐದನೇ ದಿನವಾದ ಇಂದು ದರೂರು ಗ್ರಾಮದಲ್ಲಿ ಬಲು ಜೋರಾಗಿ ನಡೆಯಿತು. ವೀರಗ ವೀರಗಾಸೆ, ಡೊಳ್ಳು, ತಮಟೆ ಮತ್ತಿತರ ವಾದ್ಯ ಮೇಳದೊಂದಿಗೆ ವಿಸರ್ಜನಾ ಪ್ರಕ್ರಿಯೆ ಪೂರ್ಣಗೊಳಿಸಲಾಯಿತು. ಸಂಪ್ರದಾಯ ಸಂಪ್ರದಾಯಬದ್ಧವಾಗಿ ಗಣೇಶನಿಗೆ ಕೊನೆಯ ಪೂಜೆ ಮಾಡಿ ವಿಘ್ನಗಳನ್ನೆಲ್ಲ ದೂರ ಮಾಡು ಗಣಪ ಎಂದು ಗ್ರಾಮಸ್ಥರು ಬೇಡಿಕೊಂಡು ಗಣೇಶನನ್ನ ವಿಸರ್ಜಿಸಿದ್ರು. ವಿಸರ್ಜನಾ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ Rangabhoomi ನ್ಯೂಸ್.